ಬ್ರಿಟಿಷರ ಸೊಲ್ಲಡಗಿಸಿದ್ದ ವೀರವನಿತೆ ಕಿತ್ತೂರು ರಾಣಿ, ಆಂಗ್ಲರ ನಿದ್ದೆಗೆಡಿಸಿದ್ದ ವೀರ ಸಂಗೊಳ್ಳಿ ರಾಯಣ್ಣ, ಇವರಿಬ್ಬರು ಸ್ವಾತಂತ್ರ್ಯ ಮತ್ತು ಸ್ವಾಭಿಮಾನದ ಸಂಕೇತ. ಸ್ವಾತಂತ್ರ್ಯೋತ್ಸವದ ನಿಮಿತ್ತ ಬೆಂಗಳೂರಿನ ಲಾಲ್ಬಾಗ್ನಲ್ಲಿ ತೋಟಗಾರಿಕೆ ಇಲಾಖೆ 218ನೇ ಫಲಪುಷ್ಪ ಪ್ರದರ್ಶನವನ್ನು ವೀರ ಪರಂಪರೆಯೇ ಎಂದು ಅನಾವರಣಗೊಳ್ಳುತ್ತಿದೆ. ಸಿಎಂ ಸಿದ್ದರಾಮಯ್ಯನವರು ಬೆಳಗ್ಗೆ 10 ಗಂಟೆಗೆ ಗಾಜಿನ ಮನೆಯಲ್ಲಿ ಆಗಸ್ಟ್ 7ನೇ ತಾರೀಕು ಈ ಅಧಿಕೃತವಾಗಿ ಅನಾವರಣ ಮಾಡಿದರು. 12 ದಿನಗಳ ಕಾಲ ಈ ಫ್ಲವರ್ ಶೋ ಆಯಿತು. ನಾವು ಕೂಡ ಇವತ್ತು ಅಂದರೆ 17ನೇ ತಾರೀಕು ನಾವು ಕೂಡ ಅಲ್ಲಿ ಹೋಗಿ ಅಲ್ಲಿರುವಂಥ ಆ ಫಲಪುಷ್ಪ ಪ್ರದರ್ಶನವನ್ನು ಕಣ್ತುಂಬ ನೋಡಿಕೊಂಡು ಬಂದ್ವಿ. ಎಷ್ಟು ಅದ್ಭುತವಾಗಿ ಮಾಡಿದರೆ ನೋಡಿ, ಇಲ್ಲಿ ಕಾಣ್ತಿದೆಯಲ್ಲ ಸಿಂಹ ಮತ್ತು ಮಲದ ಇರುವಂಥ ಒಂದು ಬಾವಿಯ ಪಕ್ಕದಲ್ಲಿ ಕೂತಿರುವಂಥ ಚಿತ್ರಣವನ್ನು ಮಾಡಿದ್ದಾರೆ. ಹಾಗೆ ಹಳ್ಳಿಯ ವಾತಾವರಣ ಇರುವಂಥ ಬೇರೆ ಬೇರೆ ರಾಜ್ಯಗಳಿಗೆ ಸಂಬಂಧಪಟ್ಟಂಥ ರೈತರಿಗೆ ಸಂಬಂಧಪಟ್ಟಿರುವ ಒಂದು ನೇಗಿಲನ್ನು ಇಟ್ಬಿಟ್ಟು ಒಂದು ಗುಡಿಸಲು, ಅದರ ಮುಂದೆ ಒಂದು ಹಸು ಇರುವಂಥ ಒಂದು ಚಿತ್ರವನ್ನು ಮಾಡಿದರೆ ಈ ಹೂಗಳಂತೂ ಆಹಾ ಕಣ್ಣಿಗೆ ಅದ್ಭುತ ಹಬ್ಬವನ್ನು ಉಂಟು ಮಾಡುವ ರೀತಿಯಲ್ಲಿದ್ದು, ಗಾಜಿನ ಮನೆಗೆ ಹೋಗುವ ದಾರಿಯಲ್ಲಿ ಈ ರೀತಿಯ ಕಾರಂಜಿಯನ್ನು ನಾವು ನೋಡ್ತಾ ಹಾಗೆ ಗಾಜಿನ ಮನೆಗೆ ಎಂಟ್ರಿ ಕೊಟ್ವಿ. ವೀರವನಿತೆ ಕಿತ್ತೂರು ರಾಣಿ ಚೆನ್ನಮ್ಮನ ಆಸ್ಥಾನದಲ್ಲಿ ಕೂಳ್ತಿರುವಂಥ ದೃಶ್ಯ ಕಾಣ್ತಾ ಇತ್ತು. ಹಾಗೆ ಒಳಗಡೆ ಹೋಗ್ತಾ ನೋಡಿ ಇಷ್ಟು ಅದ್ಭುತವಾಗಿರುವಂಥ ಈ ಸ್ವತಂತ್ರ ಹೋರಾಟಗಾರರ ಚಿತ್ರವನ್ನು ಈ ಸಾರಿ ಫಲಪುಷ್ಪ ಪ್ರದರ್ಶನದಲ್ಲಿ ಏರ್ಪಡಿಸಿದ್ದು ಬಹಳ ಅದ್ಭುತ ಅಂತ ಹೇಳಿಸ್ತು. ಕಿತ್ತೂರು ಸಂಸ್ಥಾನದ ಕೋಟೆಯೇ ಪ್ರಾತಿನಿಧಿಕ ಪುಷ್ಪ ಮಾದರಿ ಅಂತೂ ಬಹಳ ಅದ್ಭುತವಾಗಿ ಕಾಣ್ತು ನೋಡಿ. ಅಲ್ಲಿ ಕಾಣ್ತಾ ಇದೆಯಲ್ಲ ಆ ಕೋಟೆ ಅಂತೂ ಬಹಳ ಅದ್ಭುತವಾಗಿ ಕಾಣ್ತಾ ಇತ್ತು. ರಾಣಿ ಚೆನ್ನಮ್ಮ ಮತ್ತು ರಾಯಣ್ಣನ ಪ್ರತಿಮೆಗಳಿದ್ವಲ್ಲ, ಇಲ್ಲಿದ್ರು ಸಂಗೊಳ್ಳಿ ರಾಯಣ್ಣನ ಪ್ರತಿಮೆಗಳಿದ್ವು. ಮತ್ತು ಕೋಟೆಯ ವಿನ್ಯಾಸದ ವರ್ಟಿಕಲ್ ಗಾರ್ಡನ್ ಇತ್ತಲ್ಲ, ಅದು ಮಾತ್ರ ಅದ್ಭುತವಾಗಿ ಕಾಣ್ತಾ ಇತ್ತು. ಈ ರಾಯಣ್ಣನ ಹುತಾತ್ಮನಾಗುವಂಥ ಸನ್ನಿವೇಶದ ಪ್ರದರ್ಶನವನ್ನು ಹೂ ಜೋಡಣೆಯ ನಡುವೆ ವೀರವನಿತೆಯರ ಕಲಾಕೃತಿಗಳನ್ನು ಅಲ್ಲೆಲ್ಲ ಇಟ್ಟಿದ್ರು. ಮತ್ತು 109 ಪ್ರಭೇದದ 30 ಲಕ್ಷಕ್ಕೂ ಹೆಚ್ಚು ಏನು ಹೂಗಳನ್ನು ಇಲ್ಲಿ ಈ ಬಾರಿಯ ಫ್ಲವರ್ ಶೋ ಅಲ್ಲಿ ಬಳಸಲಾಗಿತ್ತಂತೆ. ಈ ಒಂದು ಸೈನಿಕರಿಗೆ ಇದಿಷ್ಟು ನಾವು ಒಂದು ಟ್ರಿಬ್ಯೂಟ್ ಮಾಡೋಣ ಅನ್ನೋ ರೀತಿಯಲ್ಲಿ, ಈ ಅರ್ಪಣೆ ಮಾಡೋಣ ಅನ್ನೋ ರೀತಿಯಲ್ಲಿ ಎಲ್ಲರೂ ಮಾಡಿದರು. ರಾಣಿ ಚೆನ್ನಮ್ಮನ ಐಕ್ಯ ಸ್ಮಾರಕದ ಪುಷ್ಪ ಮಾದರಿ ಈ ಪ್ರದರ್ಶನದಲ್ಲಿ ಪ್ರಮುಖ ಹೈಲೈಟ್ ಅಂತಲೇ ಹೇಳ್ಬೋದು. ಈ ಹೂಗಳು ಕಣ್ಣಿಗೆ ಹಬ್ಬ ಹಬ್ಬ ತರ್ತಾ ಇದ್ವು ನೋಡಿ. ಇಲ್ಲಿ ರಾಣಿ ಚೆನ್ನಮ್ಮನ ಈ ಕಲಾಕೃತಿ ಇದೆಯಲ್ಲ, ಈ ಎಷ್ಟು ಎದ್ದು ಬರುವ ರೀತಿಯಲ್ಲಿತ್ತು, ಹೋರಾಟದ ಮನಸ್ಥಿತಿಯನ್ನು ತರುವಂಥ ರೀತಿಯಲ್ಲಿತ್ತು. ಕಣ್ಣಿಗಂತೂ ಹಬ್ಬನೇ ತರ್ತಾ ಇತ್ತೇನು. ನಾವು ಕೂಡ ಈ ಹಬ್ಬವನ್ನು ಕಣ್ತುಂಬಿಕೊಂಡು ಕೊನೆಗೆ ಆ ಗಾಜಿನ ಮನೆಯಿಂದ ಆಚೆ ಬಂದಾಗ ಈ ನವಿಲುಗಳಿಗೆ ಪುಷ್ಪದ ಒಂದು ರೀತಿಯಲ್ಲಿ ಅಲಂಕಾರ ಮಾಡಿದರು. ಆ ಗರಿಗಳಿಗೆ ಅಂಟಿಸುವ ರೀತಿಯಲ್ಲಿತ್ತು. ಬಹಳ ಅದ್ಭುತವಾಗಿರುವಂಥ ಕಲಾಕೃತಿ ಅಲ್ಲಿ ಮೂಡಿ ಬಂದಿತ್ತು ಅಂತೇಳಿ. ಹಾಗೆಯೇ ಮುಂದೆ ಬರ್ತಾ ಇದ್ರೆ ನೋಡ್ಬೋದು, ಇಲ್ಲಿ ಜನಸಾಗರ, ಎಷ್ಟೊಂದು ಜನ ಸೇರಿದ್ದಾರೆ ಅಲ್ಲಿ ಅಂಥೇಳಿ. ತುಂತುರು ಮಳೆ ಬರ್ತಾಯಿತ್ತು. ಮಳೆಯ ಮಧ್ಯದಲ್ಲೇ ನಾವು ಕೂಡ ಅಲ್ಲಲ್ಲೇ ನಿಂತ್ಕೊಂಡು ಹಾಗೆ ಮತ್ತೆ ಅಲ್ಲಿ ಹೋದ್ವಿ. ಅಲ್ಲೊಂದು ಹೂವಿನ ಆಕಾರದ ಕಮಾನುಗಳನ್ನು ಅಲ್ಲೆಲ್ಲ ಮಾಡಿದ್ದಾರೆ. ಇಲ್ಲಿ ಫೋಟೋ ಶೂಟ್ ಅಂತೂ ಭಾಳ ಅದ್ಭುತವಾಗಿ ಕಾಣ್ತಾ ಇತ್ತು. ಎಷ್ಟು ಸುಂದರವಾಗಿರುವಂಥ ಹೂವಿನ ಕಲಾಕೃತಿಯನ್ನು ಅಲ್ಲಿ ಮಾಡಿದರು. ಅವೆಲ್ಲವೂ ಕೂಡ ಮನಸ್ಸಿಗೆ ಮುದ ನೀಡ್ತಿತ್ತು. ನಾಳೆ ಕಡೆ ದಿನ ಆಗಿರೋದ್ರಿಂದ ನೀವು ಕೂಡ ಮಿಸ್ ಮಾಡಬೇಡಿ. ಈ ಸಸ್ಯ ಕಾಶಿ ಫಲಪುಷ್ಪ ಪ್ರದರ್ಶನ ಹೊಂದಿರುವಂಥ ಲಾಲ್ಬಾಗ್ಗೆ ಭೇಟಿ ನೀಡಿ ನಿಮ್ಮ ಮನಸ್ಸನ್ನು ತಂಪು ಮಾಡಿಕೊಳ್ಳಿ. ಅಲ್ಲಿರುವಂಥ ಹೂಗಳನ್ನು, ಆ ಹೂವಿನ ಸೌಂದರ್ಯವನ್ನು ಎಲ್ಲರೂ ಕೂಡ ಆರಾಧಿಸಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಯಾರು ವಿಡಿಯೋನ ಕಂಪ್ಲೀಟಾಗಿ ನೋಡಿದರೂ ಅವರೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. ನೀವು ಕೂಡ ಒಮ್ಮೆ ನಾಳೆ ಕಡೆ ದಿನ, ಅಂದರೆ ಸೋಮವಾರ ಕಡೆ ದಿನ ಆಗಿರೋದ್ರಿಂದ ಮತ್ತೊಮ್ಮೆ ಯಾರು ರಜದಲ್ಲಿದ್ದೀರೋ, ಯಾರು ಹೋಗೋಕ್ಕಾಗಿಲ್ವೋ ಅಲ್ಲಿಗೆ ಹೋಗಿ ಈ ಬಾರಿಯ ಫಲಪುಷ್ಪ ಪ್ರದರ್ಶನವನ್ನು ನೋಡಿ ಕಣ್ತುಂಬಿಕೊಳ್ಳಿ, ಆನಂದಿಸ್ಕೊಳ್ಳಿ. ಜೈ ಹಿಂದ್, ಜೈ ಭಾರತ್ ಮಾತೆ.